ಪ್ರಕಾರವಾಗಿ ಯಾವುದಿದೆ, ಯಾವ ಥರ ಕೊಡಬೇಕು, ಬೆಳವಣಿಗೆ ಹಂತದಿಂದ ನೀಟಾಗಿ ನೋಡ್ಕೊಂಡು ಬಂದು ಹಾರ್ವೆಸ್ಟಿಂಗ್ ಹೆಂಗೆ, ಆಮಂತರ ಫ್ಲವರ್ ಹೆಂಗೆ ಸೆಟ್ ಆಗುತ್ತೆ, ಎಷ್ಟು ದಿನ ಬೇಕು ಫ್ಲವರ್ ಸೆಟ್ ಆಗೋಕ್ಕೆ. ಬೇರೆ ವೆರೈಟಿಲೆಲ್ಲ ಸ್ವಲ್ಪ ಲೇಟ್ ಆಗುತ್ತೆ, ಇದು ಒಂದು ತಿಂಗಳು ಬೇಗನೆ ಫ್ಲವರಿಂಗ್ ಆಗುತ್ತೆ ನಮ್ಮದ್ರಲ್ಲಿ. ಸೊ ಈ ಥರ ಸುಮಾರು ಥರ ಏನು ಒಂದು ಎಲ್ಲ ಥರ ಒಂದು ವಿಧಗಳನ್ನ, ವೈವಿಧ್ಯತೆಯನ್ನು ಒಂದು ಆಯಾಮದಲ್ಲಿ ನಾವು ಯೋಚನೆ ಮಾಡಬೇಕಾಗ್ತದೆ. ಈ ಥರ ಮಾಡಿದಾಗ ನಮಗೆ ಸಂಪೂರ್ಣವಾಗಿ ಒಂದು ಒಂದು ನಿರ್ದಿಷ್ಟ ಯಾವುದನ್ನು ಬೆಳಿಬೇಕು ಅನ್ನೋದೊಂದು ಐಡಿಯಾ ಬರುತ್ತೆ ನಮಗೆ, ಸರಿನಾ?
ಓಕೆ.
ಆ ಕಾರಣವಾಗಿ ನಾವು ಸೆಲೆಕ್ಟ್ ಮಾಡ್ಬೋದು. ಇಷ್ಟೆಲ್ಲ ಇದು ಒಳ ಮಾಹಿತಿ ಇದೆ. ಅದನ್ನು ಬಿಟ್ಟು ಸುಮ್ಮನೆ ನಂದೆಲ್ಲೋ ಬೆಳೆದಿದ್ದಾರೆ, ಕೆಂಪಿದೆ, ರೆಡ್ ಇದೆ, ವೈಟ್ ಇದೆ, ಸುಮ್ಮನೆ ತಂದು ಹಾಕೋದು, ಬೆಳವಣಿಗೆ ಗೊತ್ತಿಲ್ಲ, ನಿರ್ವಹಣೆ ಸರಿಯಾಗಿ ಗೊತ್ತಿಲ್ಲ, ಹಾರ್ವೆಸ್ಟಿಂಗ್ ಗೊತ್ತಿಲ್ಲ, ಮಾರ್ಕೆಟಿಂಗ್ ಗೊತ್ತಿಲ್ಲ. ಮಾರ್ಕೆಟಿಂಗ್ ಮೇಯ್ನ್ ಥಿಂಗ್ ಇರೋದು ಇದರಲ್ಲಿ. ಸೊ ಮಾರ್ಕೆಟಿಂಗ್ ಅಂದರೆ ನಾವು ಮಾರ್ಕೆಟಿಂಗ್ ಫಸ್ಟು ಅನಲೈಸ್ ಮಾಡಬೇಕು. ಬೆಳೆಯೋಕ್ಕಿಂತ ಮುಂಚೆ ಮಾರ್ಕೆಟಿಂಗ್, ಬೇರೆ ಸಾಂಬಾರು ಪದಾರ್ಥಗಳಿಗೆ ಮಾರ್ಕೆಟ್ ವರಿನೇ ಮಾಡೋಂಗಿಲ್ಲ. ಇದು ಹಣ್ಣು ಬೆಳೆ, ಒಂದೊಂದು ಸೆಲ್ಫ್ ಲೈಫ್ ಇದ್ರಲ್ಲಿ. ಆಮೇಲೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಸೆಲ್ಫ್ ಲೈಫ್ ನೋಡ್ತಾರೆ, ಎಷ್ಟು ದಿನ ಹಣ್ಣನ್ನು ಇಟ್ಕೋಬೋದು ಅಂತ ನೋಡ್ತಾರೆ. ಈಗ ನಾನು ಬೇರೆ ಕಡೆ ಸಾಗಿಸ್ಬೇಕು, ಬೇರೆ ರಾಜ್ಯಗಳಿಗೆ, ಬೇರೆ ಜಿಲ್ಲೆಗಳಿಗೆ ಹೋಗ್ಬೇಕು ಅಂದರೆ ಸೆಲ್ಫ್ ಲೈಫ್ ನೋಡ್ತಾರೆ. ಸೊ ಹಣ್ಣುಗಳು ಯಾವ ಥರ ಇದೆ, ಎಷ್ಟು ದಿನ, ಈಗ ಕೋಲ್ಡ್ ಸ್ಟೋರೇಜ್ ಅಂದರೆ ಹೆವಿ ವೆಯ್ಟ್ ಬೀಳುತ್ತೆ, ದುಡ್ಡು ಇದಾಗುತ್ತೆ. ಹಾಗೆ ಹಣ್ಣು ಬೇಗ ಹಾಳಾಗಬಾರ್ದು, ಸೆಲ್ಫ್ ಲೈಫ್ ಇಂಪಾರ್ಟೆಂಟು. ಸೊ ಎಲ್ಲ ಥರ ನೋಡಿದಾಗ ಮಾರ್ಕೆಟಿಂಗ್ ಚೆನ್ನಾಗಿದೆ. ನೀವು ಲೋಕಲಲ್ಲಿ ಯಾರೋ ದಳ್ಳಾಳಿ ಕೈಲಿ ಕೊಡೋ ಬದಲು ನಾವೇ ನೇರವಾಗಿ ಮಾರುಕಟ್ಟೆಯನ್ನು ಸರ್ಚ್ ಮಾಡಬೇಕು. ಅಂತಾರಾಜ್ಯದಲ್ಲಿ, ಬೇರೆ ರಾಜ್ಯಗಳಲ್ಲಿ, ಬೇರೆ ದೇಶಗಳಲ್ಲಿ ಕಾಂಟ್ಯಾಕ್ಟ್ ತಗೊಳ್ಳುವಂಥದ್ದು, ದೊಡ್ಡ ದೊಡ್ಡ ವೆಂಡರ್ಗಳಿಗೆ ಡೈರೆಕ್ಟಾಗಿ ಫಾರ್ಮ್ ಟು ಕಸ್ಟಮರ್ ಥರ ನಾವು ಫೀಡ್ ಮಾಡುವಂಥದ್ದು, ಅಪಾರ್ಟ್ಮೆಂಟ್ಗಳಲ್ಲಿ ಸೆಲ್ ಮಾಡುವಂಥದ್ದು, ಮತ್ತು ನೇರವಾಗಿ ನಾವೇ ಫ್ರೂಟ್ ಶಾಪ್ಗಳನ್ನ ಓಪನ್ ಮಾಡಿ ಅಲ್ಲಿ ಮಾರಾಟ ಮಾಡುವಂಥದ್ದು, ನೇರವಾಗಿ ರಸ್ತೆಯಲ್ಲಿ ಒಂದು ಅಂಗಡಿ ಮುಂಗಟ್ಟುಗಳನ್ನ ತೆರೆದು ಬೇರೆಯವ್ರಿಗೆ ಕೆಲಸ ಕೊಟ್ಟಂಗೂ ಆಗುತ್ತೆ, ಒಬ್ಬರಿಗೆ ದಿನಕ್ಕೊಂದು ಐನೂರು ಆರುನೂರು ರೂಪಾಯಿ ಕೂಲಿ ಕೊಟ್ಟಂಗೂ ಆಗುತ್ತೆ, ಅವ್ರಿಗೊಂದು ಉದ್ಯೋಗ ಕ್ರಿಯೇಟ್ ಆಗುತ್ತೆ, ಹಣ್ಣು ಕೂಡ ಮಾರಾಟ ಆಗುತ್ತೆ. ಮತ್ತು ice cream, juice, jam, biscuit ಈ ಥರ ಸುಮಾರು ಪ್ರಾಡಕ್ಟ್ಗಳನ್ನ ಈ ಥರ ಮಾಡ್ತಾ ಇದ್ದಾರೆ, ಅದಕ್ಕೆ ಕಾ ಕೈ ಜೋಡಿಸುವಂಥದ್ದಾಗಿರ್ಬೋದು. ಈ ಥರ ನಾವೇ ಓನಾಗಿ ಮಾರ್ಕೆಟನ್ನು ಕ್ರಿಯೇಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಹೆಚ್ಚಿನದಾದ ಆದಾಯ ಇರುತ್ತೆ. ಮೂರನೇಯವರ ನಂಬ್ಕೊಂಡು ಅಥವಾ ಎಲ್ಲೋ ಮಾರ್ತೀನಿ ಅಂತ ನಂಬ್ಕೊಂಡು ಮಾಡಬಾರ್ದು. ಸೊ ಮಾಡಿದ್ರು ಒಂದು ಕ್ಲಾರಿಟಿ ಇರಬೇಕು, ಸರಿನಾ? ಈಗ ಮಧ್ಯವರ್ತಿ ಕೈಲಿ ಕೊಟ್ಟರೆ ಏನಾಗುತ್ತೆ, ನೂರು ರೂಪಾಯಿ ನೂರೈವತ್ತು ರೂಪಾಯಿ ಬಾಳ್ತಾ ಇದ್ರೆ ನಮ್ಗೆ ಐವತ್ತು ರೂಪಾಯಿ ಕೇಳ್ತಾರೆ. ಆಗ ರೈತ ಇದು ಕಷ್ಟ, ಲಾಸ್ ಆಗುತ್ತೆ ಬೆಳೆ ಅಂತ ಹೇಳ್ತಾರೆ. ಆ ಕಾರಣದಿಂದ ರೈತರು ಯಾವತ್ತು ಮಾರುಕಟ್ಟೆ ಬಗ್ಗೆ ಸಂಪೂರ್ಣ ಅಧ್ಯಯನ ಮಾಡಬೇಕು, ಎಲ್ಲಿ ಮಾರಾಟ ಮಾಡ್ಬೋದು, ಯಾವ ಥರ. ಆಮೇಲೆ ಮಾರಾಟದಲ್ಲೂ ಅಷ್ಟೇ, ನಮಗೀಗ ಅದು ಹತ್ತು ಕೆ ಜಿ ಡ್ರ್ಯಾಗನ್ ಹಣ್ಣು ಬೇಕಾಗಿರುತ್ತೆ ಅಂದ್ಕೊಳ್ಳಿ, ನಮ್ಮ ಹತ್ರ ನೂರು ಕೆ ಜಿ ಇದೆ.
ಹಾಂ.
ಹತ್ತು ಕೆ ಜಿಲಿ ಯಾವುದು ವೆರೈಟಿ ಚೆನ್ನಾಗಿದೆ, ಯಾವುದು ಸೆಲೆಕ್ಷನ್ ಚೆನ್ನಾಗಿದೆ ಅದನ್ನು ಮಾತ್ರ ತಗೊಂಡು ಮಿಕ್ಕಿದ ತೊಂಬತ್ತು ಕೆ ಜಿ ರಿಜೆಕ್ಟ್ ಮಾಡ್ತಾರೆ.
ಹ್ಞೂ.
ಹಂಗಾಗಿ ಈಗ ವೈಟು ಇಂಡಿಯನ್ ಮಾರ್ಕೆಟ್ಗೆ ಮೊದಲು ಕಿಂಗ್ ಅಂತ ಕರಿತಿದ್ರು, ಯಾವುದು ವೈಟ್ನ.
ಹಾಂ.
ಈಗ Y White demand ಇಲ್ಲ, ಯಾಕೆಂದರೆ ಅದು ಆಲ್ರೆಡಿ ಹೋಗ್ಬಿಟ್ಟಿದೆ.
White dragon fruit. ಹಾಂ ಹಾಂ ಹಾಂ.
ಕಟ್ ಮಾಡಿ. ಆ ಥರ ವೈಟು ಡಿಮ್ಯಾಂಡ್ ಇತ್ತು, ಈಗ ಡಿಮ್ಯಾಂಡ್ ಇಲ್ಲ. ಹಂಗಾಗಿ ಯಾವುದೋ ಒಂದು ಬೆಳೆದು ಬಿಡ್ತೀನಿ ಅಂದರೆ ಇದು ಏನು ನಾನು ಹೇಳಿದ್ನಲ್ಲ, ಟೊಮೊಟೊ ಬೀನ್ಸ್ ಆದರೆ ಒಂದು ಆರು ಮೂರು ತಿಂಗಳು ಒಂದು ಒಂದು ವರ್ಷ ನೋಡ್ಬೋದು, ತೆಗೆದಾಕ್ಬೋದು. ಇದು ಒಂದು ಹತ್ತು ವರ್ಷ ಮಿನಿಮಮ್ ಬರುತ್ತೆ, ಹತ್ತು ವರ್ಷದವರೆಗೂ ನಡಿಬೇಕು. ಇವತ್ತು ಈಗ ತೊಗೊಂಡಿರೋ ಫೋನು ಎರಡು ಮ ಎರಡು ತಿಂಗಳಾದಮೇಲೆ ಹಳೆ ಸೀರೀಸ್ ಆಗ್ಬಿಡುತ್ತೆ.
ಹ್ಞೂ.
ಹಾಗಾಗಿ ಅಪ್ಡೇಟ್ ಆಗಿರಬೇಕು. ಮಾರ್ಕೆಟಿಂಗ್ ಹೆಂಗೆ, ಇದು ಚೆನ್ನಾಗಿ ಬೆಲೆ ಸಿಗುತ್ತಾ, ರೋಗ ಬರೋದಿಲ್ವಾ, ನಿರ್ವಹಣೆ ಹೆಂಗೆ, ಜಾಸ್ತಿ ಇಳುವರಿ ಕೊಡುತ್ತಾ, ಈ ಎಲ್ಲ ಅಂಶಗಳ ಮೇಲೆ ನಾವು ಗಮನ ಹರಿಸ್ಬೇಕು.
ಹ್ಞೂ ಹ್ಞೂ
ಆಗ ರೈತರಿಗೆ ಕೈ ಹಿಡಿತದೆ ಬೆಳೆ.
ಹಾಂ
ಸುಮ್ಮನೆ ನಾನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸುಮ್ಮನೆ ಹಾಕ್ಬಿಟ್ಟು ಆ ಥರ ಮಾಡೋಕ್ಕೆ ಹೋಗ್ಬಾರ್ದು. ನೀಟಾಗಿ ನೋಡ್ಕೋಬೇಕು, ವಿಸಿಟ್ ಮಾಡಬೇಕು ತೋಟಗಳನ್ನ. ನಮ್ಮದು ನಂಬರ್ ಇದೆ ಡಿಸ್ಕ್ರಿಪ್ಷನಲ್ಲಿ, ಕಾಲ್ ಮಾಡಿ ತೋಟ ವಿಸಿಟ್ ಮಾಡಿ ನೋಡಿ ಮಾತಾಡಿ. ಸೊ ಆಮೇಲೆ ಅದ್ರ ಬಗ್ಗೆ ಸಾಧಕ ಬಾಧಕಗಳೇನು, ಒಳ್ಳೆಯದು ಕೆಟ್ಟದ್ದು ತಿಳ್ಕೊಳ್ಳಿ, ನಿಮ್ಮ ಕೈಲಿ ಆಗುತ್ತಾ ಮೊದಲು ಯೋಚನೆ ಮಾಡಿ. ಸೊ ಈ ಥರ ಎಲ್ಲ ನೋಡಿ ಆನಂತರ ಸ್ಟಾರ್ಟ್ ಮಾಡಿ.
ಹ್ಞೂ
ಚಿಕ್ಕ ಪ್ರಮಾಣದಲ್ಲಿ ಸ್ಟಾರ್ಟ್ ಮಾಡಿ, ನಿಮ್ಮ ಧೈರ್ಯದ ಮೇಲೆ ಚಿಕ್ಕ ಪ್ರಮಾಣದಿಂದ ದೊಡ್ಡ ಪ್ರಮಾಣಕ್ಕೆ ಹೋಗಿ ಮಾರುಕಟ್ಟೆಯನ್ನು ಹುಡ್ಕೊಳ್ಳಿ.
ಹ್ಞೂ
ಸೊ ಈ ಥರ ಎಲ್ಲದರಲ್ಲೂ ನಾವು ಗೆಲುವಾಗಿ ಇರಬೇಕು. ಸುಮ್ಮನೆ ಈಗ ರೈತ ಅಂದರೆ ಗೊತ್ತಿತ್ತು, ಇವತ್ತು ರೈತ ಅಂದರೆ ತಲೆಯಲ್ಲಿ ಏನು ಆಗ್ಬಿಟ್ಟಿದೆ ಜನರಿಗೆ ಅಂದರೆ, ಬುದ್ಧಿ ಅಂದರೆ ಬುದ್ಧಿ ಕಡಿಮೆ, ಓದು ಕಡಿಮೆ, ವಿದ್ಯಾಭ್ಯಾಸ ಇಲ್ಲ, ಜ್ಞಾನದ ಕೊರತೆ.
ಹ್ಞೂ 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 ಹೌದು.
ರೈತ ಅಂದರೆ ಹಳೆ ಬಟ್ಟೆ ಹಾಕೊಂಡು ಅದೇ ವರತರ್ ಸಂತೋಷ ಹೇಳ್ತಾರೆ, ಹಳೆ ಬಟ್ಟೆ ಹಾಕೊಂಡು ಹಿಂಗಿದ್ರೆ ರೈತ, ಆ ಥರ ಅಲ್ಲ.
ಹಾಂ
ಸೊ ಹಂಗಾಗಿ ಇವತ್ತು ಒಂಥರ ಇದು ಯುದ್ಧ ಭೂಮಿ ಇದ್ದಂಗೆ.
ಹ್ಞೂ
Agriculture land is a lab ಅಂತಾರೆ.
ಹಾಂ
ಇದು ಒಂಥರ ವೈಜ್ಞಾನಿಕ ಕೊಠಡಿ, ಇದೊಂದು ಪ್ರಾಯೋಗಿಕ ಶಾಲೆ. ಇದು ನಮ್ಮ ಮಣ್ಣು, ನಾವು ಮುಟ್ಟಿದ್ದೆಲ್ಲ ಒಂದು ಪ್ರಾಯೋಗಿಕ ಅಂಶ, ನೆಟ್ಟಿದ್ದೆಲ್ಲ ಒಂದು ಟಿಶ್ಯೂನೇ, ಅರ್ಥ ಆಯ್ತಾ?
ಮಣ್ಣು ಟೆಸ್ಟ್. ಹ್ಞೂ ಹಾಂ
ಹಂಗಾಗಿ ಮಣ್ಣಲ್ಲಿ ಅದನ್ನು ಅರ್ಥಕೋಬೇಕು, ನಮ್ಮ ಪರಿಸರನ ಮೊದಲು ಅರ್ಥ ಮಾಡ್ಕೊಳ್ಳೋದು ಕಲಿಬೇಕು ರೈತರು.
ಹಾಂ
ಪರಿಸರವನ್ನು ಯಾರೋ ಅರ್ಥ ಮಾಡ್ಕೋತಾರೆ, ಮಣ್ಣನ್ನು ಯಾರೋ ಅರ್ಥ ಮಾಡ್ಕೋತಾರೆ, ವಾತಾವರಣನ ಯಾರೋ ಅರ್ಥ ಮಾಡ್ಕೋತಾರೆ, ಅದ್ರ ಜೊತೆಯಲ್ಲಿ ಬೆಳಿಬೇಕು. ಯಾವತ್ತು ಪ್ರಕೃತಿಯ ವಿರೋಧ ನಾವು ಬೆಳೆಯೋಕ್ಕಾಗಲ್ಲ, ಪ್ರಕೃತಿಯ ವಿರುದ್ಧ ನಾವು ನಿಲ್ಲಕ್ಕಾಗಲ್ಲ. ಪ್ರಕೃತಿಯ ಜೊತೆ ಜೊತೆಗೆ ನಮ್ಮ ಅಂಬುಗಳು ಬೇರುಗಳನ್ನ ಬಿಟ್ಟು ಅಲ್ಲಿ ಭದ್ರವಾಗಿ ನಿಲ್ಲಬೇಕು. ಆ ಕಾರಣದಿಂದ ಅನಲೈಸ್ ಮಾಡಿ, ನಮ್ಮ ಮಣ್ಣು ಯಾವ ಥರ ಇದೆ, ನಮ್ಮ ಜಾಗ ಯಾವ ಥರ ಇದೆ, ನನ್ನ ಸಾಮರ್ಥ್ಯ ಏನು, ಹತ್ತು ಟನ್ ನಾನು ಹೊರ್ತೀನಿ ಅಂತ ಸುಮ್ಮನೆ ಬಾಯಲ್ಲಿ ಹೇಳ್ಬೋದು, ಹೊರಕ್ಕಾಗತ್ತಾ ಹತ್ತು ಟನ್ ನಾನು ತಡಿಯೋಕ್ಕಾಗತ್ತಾ?
ಹ್ಞೂ
ಹಬ್ಬಬ್ಬ ಅಂದರೆ ಐವತ್ತು ಕೆ ಜಿ ಹೊರ್ಬೋದು, ಎಪ್ಪತ್ತು ಕೆ ಜಿ ಹೊರ್ಬೋದು ಹೈಯೆಸ್ಟು. ಇನ್ನು ಬಾಡಿ ಗಿಡಿ ಬಿಲ್ಡ್ ಮಾಡೋ ನೂರು ಕೆ ಜಿ ನೂರೈವತ್ತು ಕೆ ಜಿ ಹೊರ್ತಾರೆ. ಐದು ಟನ್ ಹೊರ್ತೀನಿ, ಒಂದು ಐನೂರು ಕೆ ಜಿ ಹೊರ್ತೀನಿ. ಸೊ ಹಂಗಾಗಿ ತಮ್ಮ ಸಾಮರ್ಥ್ಯದ ಮೇಲೆ ನಂಬಿಕೆ ಇಟ್ಟು ತಮ್ಮ ಜಾಗ, ಮಣ್ಣು, ನೀರು, ವಾತಾವರಣ, ಆ ಕ್ಲೈಮೇಟು ಎಲ್ಲದನ್ನು ನೋಡಿ ಏನೇನು ಸಮಸ್ಯೆಗಳು ಬರುತ್ತೆ, ಎಲ್ಲಿ ಲೂಪ್ ಹೋಲ್ಸ್ ಇದೆ,
ಹ್ಞೂ
ಅರ್ಥ ಆಯ್ತಾ, ಎಲ್ಲೆಲ್ಲಿ ಕ್ಷಮತೆ ಕಡಿಮೆ ಆಗ್ತದೆ, ಇಳುವರಿ ಡಿಕ್ರೀಸ್ ಆಗ್ತದೆ, ಮಾರುಕಟ್ಟೆ ಎಲ್ಲಿ ಲಾಸ್ ಆಗ್ತದೆ.
ಹ್ಞೂ
ಆಮೇಲೆ ಮಾರುಕಟ್ಟೆಗೆ ತೊಗೊಂಡೋದ್ರೆ ಇವತ್ತೊಂದು ಪ್ರೈಸ್ ಹೇಳ್ತಾರೆ, ನಾಳೆ ಇನ್ನೊಂದು ಪ್ರೈಸ್ ಹೇಳ್ತಾರೆ, ಇವತ್ತು ನೂರೈವತ್ತು ಹೇಳಿರ್ತಾರೆ, ಅಲ್ಲಿಗೆ ಹೋದ್ಮೇಲೆ ನೂರಿಪ್ಪತ್ತು ಹೇಳ್ತಾರೆ. ಈ ಥರ ಸಮಸ್ಯೆಗಳು. ಆಮೇಲೆ ಮ ಮಾರುಕಟ್ಟೆನ ನಮಗೆ ಗೊತ್ತಿಲ್ಲ, ಈಗ ಯಾರೋ ಬೆಳೆದು ಬಿಡ್ತಾರೆ, ಒಂದು ಇನ್ನೂರು ಗಿಡ ಬೆಳೆದ್ರಿ, ಒಂದು ಗಿಡಕ್ಕೆ ಮಿನಿಮಮ್ ಐದು ಕೆ ಜಿ ಬಂದರೆ ಇನ್ನೂರು ಗಿಡಕ್ಕೆ ಒಂದು ಒಂದು ಟನ್ನು ಒಂದೂವರೆ ಟನ್ ಹಿಂಗೆ ಬರ್ತದೆ.
ಬರುತ್ತೆ ಸಾಮಾನ್ಯ.
ಇನ್ನು ಒಂದು ಟನ್ ಎಲ್ಲಿ ಮಾರ್ತೀರಾ?
<laughs> ಹ್ಞೂ ಹ್ಞೂ
ರೈತರಿಗೆ ಮಾಹಿತಿ ಇಲ್ಲ, ಈ ಲೋಕಲ್ ಕೊಟ್ಟರೆ ತಗೊಳ್ಳಲ್ಲ. ಅರ್ಥ ಆಯ್ತಾ ನಿಮಗೆ? ವಜ್ರ ವಜ್ರ ಏನು ಅನ್ನೋದೇ ಗೊತ್ತಿಲ್ಲ ಅಂದರೆ ಮಾರಾಟ ಹೆಂಗೆ ಮಾಡ್ತೀರಿ ಜನಗಳ ಹತ್ರ?
ಹ್ಞೂ ಹ್ಞೂ
ಆ ವಜ್ರದ ಬಗ್ಗೆ ಚಿನ್ನದ ಬಗ್ಗೆ ಅವ್ರಿಗೆ ಮಾಹಿತಿ ಇದ್ದರೆ ನೀವು ಕೊಡುವಂಥ ಪದಾರ್ಥನ ಕೊಂಡ್ಕೋತಾರೆ, ಇಲ್ಲ ಚಿನ್ನನೂ ಮಣ್ಣು.
ಹೌದು. ಹ್ಞೂ
ಈಗ ನಾನು ನಿಮ್ಮ ಚಿನ್ನ ಮಾರಕ್ಕೆ ಬರ್ತೀನಿ, ಆ ಚಿನ್ನ ಅಂತ ನಿಮ್ಗೆ ಅದ್ರ ಬಗ್ಗೆ ಅರಿವಿದ್ರೆ ಇದೆ ಇಲ್ಲ ಇದು ಕೆ ಜಿ ಅಲ್ಲ ಒಂದು ಗ್ರಾಮು ಏಳು ಸಾವಿರ ಇದೆ, ಎಂಟು ಸಾವಿರ ಇದೆ, ಇದು ತೊಗೊಂಡ್ರೆ ನಾನು ಉದ್ಧಾರ ಆಗ್ತೀನಿ ಅಂತ. ಅದು ಅದು ನನಗೆ ಅದ್ರ ಬಗ್ಗೆ ಅರಿವೇ ಇಲ್ಲ ಅಂದರೆ ಯಾರೋ ಏನೋ ಪೀಸ್ ಕೊಟ್ಟ ಅಂದ್ಬಿಟ್ಟು ಎಸ್ಬಿಟ್ಟು ಹೋಗ್ತಾರೆ.
ಮಂಗನ ಕೈಲಿ ಮಾಣಿಕ್ಯ ಕೊಟ್ಟಂಗಾಗುತ್ತೆ.
ಹಾಂ ಅಷ್ಟೇ. ಅದು ಈ ಮಾಣಿಕ್ಯದ ಬೆಲೆಗೆ ಮಂಗಗೆ ಗೊತ್ತಿಲ್ಲ. ಸೊ ಹಂಗಾಗಿ ನೀವು ಬೆಳೆಯೋಕ್ಕಿಂತ ಮುಂಚೆ ನಾನು ಎಷ್ಟು ಪ್ರೊಡಕ್ಷನ್ ಬರುತ್ತೆ, ಎಲ್ಲಿ ಮಾರಾಟ ಮಾಡಬೇಕು ಅಂತ ನಾವೇ ಒಂದು ವಿಸ್ತೀರ್ಣ. ಆಮೇಲೆ ಯಾರನ್ನೋ ದೂಷಣೆ ಮಾಡೋದಲ್ಲ, ಯಾರೋ ಗಿಡ ಕೊಟ್ಟರೆ ದೂಷಣೆ ಮಾಡೋದು ಅಥವಾ ನಾನು ಅದು ಮಾಡೋದು, ಮಾರ್ಕೆಟ್ ಮಾಡೋದು, ಸರ್ಕಾರ ದೂಷಣೆ ಮಾಡೋದಲ್ಲ.
ಹ್ಞೂ
ನಮ್ಮ ಸ್ವಂತ ನಾವು ಮಾಡ್ಕೋಬೇಕು.
ಹ್ಞೂ ಹ್ಞೂ
ನಾವು ರೈತರು ಸ್ವಂತ ನಿರ್ಧಾರ ತಗೊಂಡು ನಾನು ಮಾರಾಟ ಮಾಡ್ತೀನಿ, ನಾನು ಕಳಿಸ್ತೀನಿ. ಇದು ದಾರಿಗಳು ಪ್ರ ಜಾಗ ಇದೆ. ಡ್ರ್ಯಾಗನ್ ಫ್ರೂಟ್ನ ಇವತ್ತು ನೂರಾರು ಸಾ ಇನ್ನೂರು ರೂಪಾಯಿ ಇವತ್ತು ನಡೀತಾ ಇದೆ, ನೂರ ಎಂಬತ್ತು, ನೂರ ಎಪ್ಪತ್ತು, ಇನ್ನೂರು ರೂಪಾಯಿ ಇವತ್ತು ನಡೀತಾ ಇದೆ. ಹಣ್ಣಿಲ್ಲ.
ಹ್ಞೂ ಹ್ಞೂ ಹ್ಞೂ
ವೈಜ್ಞಾನಿಕವಾಗಿ ಮಾಡಿದ್ದೇ ಆದಲ್ಲಿ ಲೈಟ್ ಹಾಕೆಲ್ಲ ಹಣ್ಣು ತೆಗಿತಾರೆ.
ಓಹೋ.
ಲೈಟ್ ಹಾಕಿ ಎಕ್ಸ್ಟ್ರಾ ಸನ್ಲೈಟ್ ಕೊಟ್ಟು ಹಣ್ಣೆಲ್ಲ ತೆಗಿತಾರೆ. ಆ ಥರ ಎಲ್ಲ ಇದೆ, ಹಂಗೆಲ್ಲ ಮಾಡ್ಕೋಬೋದು.
ಹಾಂ ಹಾಂ
ಹಿಂಗೆಲ್ಲ ಇರಬೇಕಾದ್ರೆ ನಾವು ಅದನ್ನು ಯೂಟಿಲೈಸ್ ಮಾಡ್ಕೋಬೇಕು, ತಿಳ್ಕೊಬೇಕು, ವೈಜ್ಞಾನಿಕವಾಗಿ ಮಾಡಬೇಕು. ಇವತ್ತು ಎಲ್ಲರೂ at least S S L C ಮಾಡಿರ್ತಾರೆ ಇವತ್ತಿನ generation, at least P U C degree complete ಮಾಡಿರ್ತಾರೆ.
ಹಾಂ
ಒಂದು ಸರಿ ತಪ್ಪು ನಿರ್ಧಾರವನ್ನು ಮಾಡುವಂಥ ಕ್ಷಮತೆ ಶಕ್ತಿ ಅವರಲ್ಲಿ ಇರ್ತದೆ.
ಹ್ಞೂ
ಎಲ್ಲನೂ ಅರಗಿಸ್ಕೊಂಡು ನಾವು ಮಾಡಿದ್ದೇ ಆದಲ್ಲಿ ಒಂದು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ.
ಹ್ಞೂ
ಸೊ ಹಿಂಗಾಗಿ ಪ್ರತಿಯೊಂದು ಯೋಚನೆ ಮಾಡಿ ನಿರ್ಧಾರ ತಗೊಂಡು ನನ್ನ ಕೈಲಿ ಏನಾಗುತ್ತೆ, ಒಬ್ಬ ಒಂದು ತಟ್ಟೆ ಊಟ ಮಾಡ್ತಾನೆ, ಒಬ್ಬ ಎರಡು ತಟ್ಟೆ ಊಟ ಮಾಡ್ತಾನೆ, ಒಬ್ಬ ಹತ್ತು ತುತ್ತಿಗೆ ಸಾ ಸಾಕಾಗ್ಬಿಡ್ತಾನೆ.
ಹ್ಞೂ ಹ್ಞೂ
ಎಲ್ಲರನ್ನೂ ನಾನು ಒಂದು ತಟ್ಟೆನೇ ಊಟ ಮಾಡು, ಹತ್ತು ಒಂದು ಕೆ ಜಿ ಅಕ್ಕಿ ರೈಸ್ ಊಟ ಮಾಡು ಅಂದ್ರೆ ಆಗಲ್ಲ.
ಹ್ಞೂ
ಹಾಗಾಗಿ ನಿಮ್ಮ ಸಾಮರ್ಥ್ಯ ನೋಡಿ ಎಷ್ಟು ಆಗುತ್ತೆ, ಎಷ್ಟು ಮಾರ್ಕೆಟಿಂಗ್ ಮಾಡೋಕ್ಕಾಗುತ್ತೆ. ನನಗೆ ಒನ್ ಟನ್ ಎರಡು ಟನ್ ಮಾರ್ಕೆಟಿಂಗ್ ಮಾಡ್ತೀನಿ, ಅಷ್ಟು ಮಾಡಿ. ನೀವೇ ನೇರ ನೇರವಾಗಿ ಅಪಾರ್ಟ್ಮೆಂಟ್ಗಳಿಗೆ, ಫ್ರೂಟ್ ಸ್ಟಾಲ್ಗಳಿಗೆ, ಆಪ್ಕಾಮ್ಸ್ಗೆ, ರಿಲಯನ್ಸ್ಗೆ, ಬಿಗ್ ಬಜಾರ್ಗೆ, ಮಾರ್ಟ್ಗಳಿಗೆ ಕೊಡಿ.
ಹ್ಞೂ ಹ್ಞೂ ಆ ಥರ.
ಸೊ ನಮ್ಮ ಮೇಲೆ ಸಾಮರ್ಥ್ಯ ಇದೆ ಅಂದರೆ ಮಾಡಿ.
ಹ್ಞೂ ಹ್ಞೂ
ಇಲ್ಲ ಸರ್ ನಮ್ಗೆ ಗೊತ್ತಿಲ್ಲ ಹೇಳ್ಕೊಡಿ ಏನು ಅಂದರೆ ಬನ್ನಿ, ನಾವು ಯಾವ ಥರ ಹೇಳ್ತೀವಿ, ನಿಮ್ಗೆ ಒಪ್ಪಿಗೆ ಆದರೆ ಮಾಡಿ, ಇಲ್ಲ ಅಂದರೆ ನೀವು ಕೂಲಂಕುಷವಾಗಿ ನೋಡಿ, ಬೇರೆ ಬೆಳೆಗಳಿದೆ.
ಹ್ಞೂ ಹ್ಞೂ
ಸೊ ಹಿಂಗೆ ಯಾವುದೇ ಆದರೂ ನಾವು ಕೂಲಂಕುಷವಾಗಿ ಪರಿಗಣನೆ ಮಾಡಬೇಕು, ಚೆಕ್ ಮಾಡಬೇಕು, ಯಾವ ಥರ ಇದೆ ತಿಳ್ಕೊಬೇಕು.
ಹ್ಞೂ ಹ್ಞೂ
ಇದು ಡ್ರ್ಯಾಗನ್ ಫ್ರೂಟ್ಗೆ ಡಿಮ್ಯಾಂಡ್ ಇದೆ, ಇಲ್ಲ ಅಂತಿಲ್ಲ, ಇವತ್ತು ಒಳ್ಳೆ ಡಿಮ್ಯಾಂಡ್ ಇದೆ, ಮಾರೋರು ಚೆನ್ನಾಗಿ ಮಾರ್ತಾರೆ. ಇಲ್ಲಿ ಮಧ್ಯವರ್ತಿಗಳ ಕಾಟ, ಮತ್ತು ಇದ್ರ ಬೆಲೆ ಗೊತ್ತಿಲ್ಲ.
ಹಾಂ, ದಲ್ಲಾಳಿಗಳ ಕಾಟ.
ಈಗ ನಾನು ಹಳ್ಳಿಲೆಲ್ಲ ಬೆಳೆದ್ಬಿಟ್ಟು ಹಳ್ಳಿಲಿ ಮಾಡ್ತೀನಿ ಅಂದರೆ ಇದ್ರ ಬೆಲೆ ಗೊತ್ತಿಲ್ಲ, ಅದ್ರ ಸೂಕ್ತವಾದ ಜಾಗಕ್ಕೆ ನಾನು ಕರ್ಕೊಂಡು ಹೋಗ್ಬೇಕು.
ಕರೆಕ್ಟ್.
ಅರ್ಥ ಆಯ್ತಾ? ನಿಮ್ಮ ಹತ್ರ ಯಾವುದೋ ರೋಲ್ಸ್ ರಾಯ್ಸ್ ಕಾರ್ ಇದೆ, ಅದನ್ನು ನಾನು ಹಳ್ಳಿಲಿ ಮಾರ್ತೀನಿ ಅಂದರೆ ಅಷ್ಟು ದುಡ್ಡು, ಅದ್ರ ಬೆಲೆ ಅದು ಯಾರು ತಗೋತಾರೆ?
ಹ್ಞೂ
ಆ ಲಕ್ಸುರಿ ಲೈಫ್ ಇರುತ್ತಾ ಹಳ್ಳಿಲಿ? ಇರಲ್ಲ.
ಹ್ಞೂ
ಅರ್ಥ ಆಯ್ತಾ? ಸೊ ಹಂಗಾಗಿ ಆ ರೋಲ್ಸ್ ರಾಯ್ಸ್ ಅಥವಾ ಯಾವುದೋ ದೊಡ್ಡ ಕಾರು ಎಲ್ಲಿ ನಡೀತದೆ, ಯಾರು ಲೈವ್, ಯಾರು ಬಿಸ್ನೆಸ್ ಮನೆ ಯಾರು ಅವ್ನು ತಗೋತಾನೆ, ಅದನ್ನು ನಿರ್ವಹಣೆ ಮಾಡೋ ಸಾಮರ್ಥ್ಯ ಇರ್ತದೆ, ಅವ್ನು ತಗೋತಾನೆ, ಅಲ್ಲಿಗೆ ಕೊಡಬೇಕು.
ಹ್ಞೂ
ನಾನು ಹಳ್ಳಿ ಜನಕ್ಕೆ ಹೋಗ್ಬಿಟ್ಟು ಅಲ್ಲ ಅವ್ರಿಗೆ ಲಕ್ಷಗಳಲ್ಲಿ ದುಡಿಯೋರಿಗೆ ನಾನು ಕೋಟಿ ಕಾರ್ ತಗೋ ಅಂದರೆ ಅವ್ರು ಹಿಂದೆ ಮುಂದೆ ನೋಡ್ತಾರೆ. ಅಂದರೆ ಇದು ಪಾಪ ನಾನು ಯಾರನ್ನೂ ಇಲ್ಲಿ ದೂಷಿಸ್ತಾ ಇಲ್ಲ, ಅಲ್ಲ ಎಕ್ಸಾಂಪಲ್ ಕೊಡ್ತಿರೋದಷ್ಟೇ, ಒಂದು ಮಾರುಕಟ್ಟೆ ವಿಧಾನ ತಿಳಿಸೋಕ್ಕೆ.
ಹಾಂ, ಅದೇ ಅದೇ.
ಹಂಗಾಗಿ ಯಾವುದೇ ಪದಾರ್ಥ ಆಗಿದ್ರು, ಈಗ ಡ್ರ್ಯಾಗನ್ ಫ್ರೂಟು ಹಳ್ಳಿಗಳ ಜನಕ್ಕೆ ಅಷ್ಟು ಗೊತ್ತಿಲ್ಲ, ಪರಿಚಯ ಮಾಡಿ, ಪಾಂಪ್ಲೆಟ್ಸ್ ಮಾಡಿ ಹಂಚಿ ಜನಗಳಿಗೆ ಅದ್ರ ಮಹತ್ವ ತಿಳಿಸಿ, ನೀವೇ ಒಂದು ಕೆ ಜಿ ಎರಡು ಕೆ ಜಿ ಕೊಡಿ ಅವ್ರಿಗೆ, ಅದ್ರ ಬಗ್ಗೆ ತಿಳಿಸಿ, ಮಕ್ಕಳುಗಳಿಗೆ ಏನು ಉಪಯೋಗ ಆಗುತ್ತೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಹೆಲ್ತ್ ಬೆನಿಫಿಟ್ ಜಾಸ್ತಿ ಇದೆ ಇದರಲ್ಲಿ.
ಬಿಳಿ ರಕ್ತ ಕಣಗಳಾಗಿರ್ಬೋದು, ವೈಟ್ ಬ್ಲಡ್ ಸೆಲ್ಸ್ಗೆ, ರೆಡ್ ಬ್ಲಡ್ ಸೆಲ್ಸ್ ಇನ್ಕ್ರೀಸ್ಮೆಂಟ್ಗೆ, ಮತ್ತು ಪಾರ್ಶ್ವವಾಯು ಅದಾಗೋದು, ಬಿ ಪಿ, ಶುಗರು ಎಲ್ಲದಕ್ಕೂ ರಾಮಬಾಣ.
ಹ್ಞೂ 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 ಹ್ಞೂ
ನಿಮಗೆ ಒಬ್ಬ ಮನುಷ್ಯನಿಗೆ ದೈಹಿಕವಾಗಿ ಒಂದು ದಿನಕ್ಕೆ ಎಂಬತ್ತು ಪರ್ಸೆಂಟ್ ಆಹಾರ ಏನು ಬೇಕು ಅಂದರೆ, ಒಂದು ನ್ಯೂಟ್ರಿಷನ್ ದೇಹ ಬದ್ ಬದುಕಕ್ಕೆ, ಕೆಲಸ ಮಾಡೋಕ್ಕೆ ಎಂಬತ್ತು ಪರ್ಸೆಂಟ್ ಏನು ಬೇಕು ಅದೆಲ್ಲ ಒಂದು ಹಣ್ಣಲ್ಲಿ ಸಿಗುತ್ತೆ.
ಹಾಂ ಹಾಂ
ನಿಮಗೆ ಒಂದು ಡ್ರ್ಯಾಗನ್ ಈಕ್ವಲ್ ಟು ಮೂವತ್ತು ಸೇಬಿನ ಹಣ್ಣು. ನೀವು ಮೂವತ್ತು ಸೇಬು ತಿನ್ನೋ ಬದಲು ಒಂದು ಡ್ರ್ಯಾಗನ್ ಫ್ರೂಟ್ ತಿಂದರೆ ಸಾಕು, ಅಷ್ಟು ನಿಮಗೆ ಅದರ ಆ ಒಂದು ಶಕ್ತಿ ಅಥವಾ ನ್ಯೂಟ್ರಿಯೆಂಟು ಅದು ನಿಮ್ಗೆ ಸಿಗುತ್ತೆ.
ಒಂದು ಡ್ರ್ಯಾಗನ್ ಒಬ್ಬ ಒಬ್ಬ ಒಬ್ಬ
ಹತ್ತು ಹದಿನೈದು ಕಿವಿ ಹಣ್ಣು ತಿನ್ನೋ ಬದಲು ಒಂದು ಡ್ರ್ಯಾಗನ್ ಫ್ರೂಟ್ ತಿನ್ನಿ ಅಷ್ಟು. ಏಕೆಂದರೆ ಇವತ್ತು ರೇಟ್ ಇದೆ ಅಂದರೆ ಸುಮ್ಮನೆ ರೇಟ್ ಇಲ್ಲ. ಚಿನ್ನದ ರೇಟು ಚಿನ್ನಕ್ಕಿದೆ, ಬೆಳ್ಳಿ ರೇಟು ಬೆಳ್ಳಿಗಿದೆ, ಕಬ್ಬಣದ್ದು ಕಬ್ಬಣಕ್ಕಿದೆ.
ಹ್ಞೂ
ನಾವು ಕಬ್ಬಣದ ರೇಟಲ್ಲಿ ಚಿನ್ನ ಕೇಳ್ತಾರಾ, ಕೊಡ್ತಾರಾ? ಯಾರು ಕೊಡಲ್ಲ.
ಹಾಂ ಹಾಂ.
ಸೊ ಹಂಗಾಗಿ ಅದರದ್ದೇ ಆದಂಥ.